ನಮಸ್ತೆ, ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕಮ್ಯುನಿಕೇಷನ್ ಸ್ಕಿಲ್ ಅಂದರೆ ಮಾತಾಡುವ ರೀತಿ ಇದರ ಬಗ್ಗೆ ತಿಳ್ಕೊಳ್ಳೋಣ. ನಾವು ಎಲ್ಲರೂ ಕೂಡ ಪ್ರತಿ ಕ್ಷಣ ಪ್ರತಿ ಗಂಟೆ ಮಾತಾಡ್ತಾನೇ ಇರ್ತೀವಿ ಜಗತ್ತಿನಲ್ಲಿ. ಆದರೆ ಹೇಗೆ ಮಾತಾಡಬೇಕು ಅನ್ನೋದು ತಿಳ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ಮಾತಾಡುವಾಗ ಇಬ್ಬರು ಇರ್ತೀವಿ, ಮಾತಾಡೋರು ಕೇಳಿಸ್ಕೊಳ್ಳೋರು. ಈಗ ಮಾತಾಡೋರ ಬಗ್ಗೆ ಹೇಳೋಣ. ಮಾತಾಡೋರು ಅವರ ಅನಿಸಿಕೆಗಳನ್ನು, ಅವ್ರು ಅಂದ್ಕೊಂಡಿರೋದನ್ನು ಹೇಳುವಾಗ ಸ್ಪಷ್ಟತೆ ಇರಬೇಕು. ಕ್ಲಾರಿಟಿ ಅಂತ ಹೇಳ್ತಾರೆ. ಕನ್ಫ್ಯೂಷನ್ ಆಗಿರಬಾರ್ದು. ಆಮೇಲೆ ಮಾತಾಡುವಾಗ ತುಂಬ ದೊಡ್ಡ ದೊಡ್ಡ ಪದಗಳನ್ನು ಉಪಯೋಗಿಸೋ ನೆಸೆಸರಿ ಇರಲ್ಲ. ಅಂದರೆ ಸಿಂಪಲ್ಲಾಗಿರೋ ಪದಗಳು, ಅರ್ಥಗರ್ಭಿತವಾಗಿರೋ ಪದಗಳನ್ನು ಉಪಯೋಗಿಸಿದ್ರೆ ಕೇಳಿಸ್ಕೊಳ್ಳೋರ್ಗೂ ಸಂತೋಷ ಆಗತ್ತೆ. ಮಾತಾಡುವಾಗ ಟೋನ್ ಆಫ್ ವಾಯ್ಸ್ ಅಂತಾರೆ. ಅಂದರೆ ನಾವು ಮಾತಾಡುವ ರೀತಿ ಕಾಮಾಗೆ ಕ್ಲಿಯರಾಗೆ ಮಾತಾಡಬೇಕಾಗತ್ತೆ. ಜೋರಾಗಿ ಕಿರುಚ್ಕೊಂಡು ಅಥವಾ ಕೋಪಿಸ್ಕೊಂಡು ಮಾತಾಡಿದ್ರೆ ಅಲ್ಲಿ ಜಗಳ ಆಗತ್ತೆ ವಿನಃ ಎಫೆಕ್ಟಿವ್ ಕಮ್ಯುನಿಕೇಷನ್ ಆಗೋದಿಲ್ಲ. ಆಮೇಲೆ ಮಾತಾಡೋರು ಕಣ್ಕೊಟ್ಟು ಮಾತಾಡಬೇಕು. ಮಾತಾಡುವಾಗ ತಾವು ಏನು ಹೇಳ್ತಾ ಇದ್ದೀವಿ ಅನ್ನೋದಕ್ಕೆ ತುಂಬ ಇಂಟ್ರೆಸ್ಟ್ ತಗೊಂಡು ಹೇಳಬೇಕಾಗತ್ತೆ. ಇದು ಮಾತಾಡುವ ರೀತಿ. ಈಗ ಕೇಳಿಸ್ಕೊಳ್ಳೋರು ಕೇಳಿಸ್ಕೊಳ್ಳೋರು ತುಂಬ ತಾಳ್ಮೆಯಿಂದ ಇರಬೇಕು. ಮಾತಾಡೋರಿಗೆ ಪರಿಪೂರ್ಣವಾಗಿ ಮಾತಾಡೋಕ್ಕೆ ಬಿಟ್ಟು ಮಧ್ಯದಲ್ಲಿ ಮಾತಾಡದೆ ಕೇಳಿಸ್ಕೋಬೇಕಾಗತ್ತೆ. ಏನಾರ ಡೌಟ್ಸ್ ಇದ್ದಾಗ ಅವರು ಮಾತಾಡಿದ ಮೇಲೆ ಅದಕ್ಕೆ ಪ್ರಶ್ನೆಗಳನ್ನು ಕೇಳಿ ಅರ್ಥ ಮಾಡ್ಕೋಬೇಕಾಗತ್ತೆ. ಕೇಳಿಸ್ಕೊಳ್ಳೋರ್ಗೂ ಇಂಟ್ರೆಸ್ಟ್ ಇರಬೇಕಾಗತ್ತೆ. ಆಗ ಮಾತಾಡೋರು ಕೇಳಿಸ್ಕೊಳ್ಳೋರು ಒಂದು ಎಫೆಕ್ಟಿವ್ ಕಮ್ಯುನಿಕೇಷನ್, ಒಳ್ಳೆ ಮಾತುಕತೆ ಅಂತ ಹೇಳ್ಬೋದು.
ಎಫೆಕ್ಟಿವ್ ಕಮ್ಯುನಿಕೇಷನ್ ಅಥವಾ ಒಳ್ಳೆ ಮಾತುಕತೆ ಆಡುವಾಗ ಯಾರು ಏನು ಮಾತಾಡ್ತಿದ್ದಾರೋ ಅದನ್ನೇ ಕೇಳಿಸ್ಕೊಳ್ಳೋರು ಕೂಡ ಹಾಗೇ ಅರ್ಥ ಮಾಡ್ಕೋಬೇಕು. ಇಲ್ಲಿ ಕನ್ಫ್ಯೂಷನ್ನು, ಡೌಟ್ಸು ಏನೂ ಬರಬಾರ್ದು. ನಿಮ್ಗೆ ಅರ್ಥ ಆಗಲಿಲ್ಲ ಅಂದಾಗ ಅದನ್ನು ಅಲ್ಲೇ ಪ್ರಶ್ನೆಗಳ ಮೂಲಕ ತಿಳ್ಕೊಂಡು ಎಲ್ಲ ಕ್ಲಾರಿಫಿಕೇಷನ್ ಮಾಡ್ಕೋಬೇಕಾಗತ್ತೆ. ಇದು ಒಂದು ಅರ್ಥಗರ್ಭಿತವಾದ ಮಾತು. ಮಾತುಕತೆ ಹೇಗಿರಬೇಕು ಅಂದರೆ ತುಂಬ ಕೇಳಿಸ್ಕೊಳ್ಳೋಕ್ಕೆ ಅಪ್ಪಾ ಎಷ್ಟು ಚಂದವಾಗಿ ಮಾತಾಡ್ತಾರೆ, ಎಷ್ಟು ಕ್ಲಿಯರಾಗಿ ಮಾತಾಡ್ತಾರೆ ಅಂತ ಅನ್ನಿಸ್ಬೇಕು. ಮಾತುಕತೆ ತುಂಬ ಸರಿಗಿದ್ದಾಗ ದೇಶ ವಿದೇಶಗಳಲ್ಲಿ ಎಷ್ಟೋ ಯುದ್ಧಗಳನ್ನೇ ನಿಲ್ಲಿಸಿದೆ ಅಂತ ಹೇಳ್ತಾರೆ. ಆದ್ದರಿಂದ ಮಾತುಕತೆ ಬಹಳ ಮುಖ್ಯ. ನಾನು ಮಾತುಕತೆ ಹೇಗೆ ಮುಖ್ಯ ಅನ್ನೋದಕ್ಕೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಇಬ್ಬರು ಸ್ನೇಹಿತರಿದ್ದರು, ರಾಮು ಮತ್ತು ಶಾಮು ಅಂತ. ತುಂಬ ದಿವಸ ಭೇಟಿಯಾಗಿರಲಿಲ್ಲ ಅಂತ ರಾಮು ಶ್ಯಾಮಂಗೆ ಫೋನ್ ಮಾಡ್ತಾನೆ. ಶಾಮು ರಾಮ್ ಫೋನ್ ಮಾಡಿದ್ದಾನೆ ಅಂತ ಹೇಳಿ, ಓ ಏನು ರಾಮು, ಚೆನ್ನಾಗಿದೆಯಾ, ಎಷ್ಟೊಂದು ದಿವಸ ಆಗೋಯ್ತು ಮೀಟೇ ಮಾಡಿಲ್ಲ, ನಾವು ಇವತ್ತು ಹೋಟ್ಲಲ್ಲಿ ಮೀಟ್ ಮಾಡೋಣವಾ ಅಂತ ಮಾತಾಡ್ತಾನೆ. ರಾಮ್ ಹೇಳ್ತಾನೆ, ಮೀಟ್ ಮಾಡೋಣ, ನನಗೇನೋ ಸುದ್ದಿ ಹೇಳಬೇಕಾಗಿತ್ತು, ಅದೇನು ಅಂದರೆ ಅಷ್ಟೊತ್ತಿಗೆ ಶ್ಯಾಮ್ ತಿರ್ಗಾ ಕಟ್ ಮಾಡ್ತಾನೆ. ಹೋಟ್ಲಲ್ಲಿ ಬೇಡ, ನಾವಿವತ್ತು ಪಾರ್ಕಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತಾನೆ. ಶ್ ರಾಮ್ ಅಂತಾನೆ, ಅದೆಲ್ಲ ಸರಿ, ನನಗೇನೋ ಹೇಳಬೇಕಾಗಿತ್ತು. ರಾಮನ್ ಹೇಳೋಕ್ಕೆ ಬಿಡೋದಿಲ್ಲ. ಶಾಮು ತಾಳ್ಮೆ ಕಳ್ಕೊಂಡು, ಇಲ್ಲ ಇಲ್ಲ ಇನ್ನೊಂದು ಕೇಳಿಸ್ಕೊ, ನಾನು ಹೊಸ ಮನೆ ತೊಗೊಂಡೆ, ಅದ್ರ ಗೃಹ ಪ್ರವೇಶ ಮಾಡಬೇಕು ಅಂತಿದ್ದೀನಿ, ನಾನು ನಿನ್ನನ್ನು ಬಂದು ಕರಿತೀನಿ ಅಂತ ಮಾತಾಡ್ತಾನೆ ಇರ್ತಾನೆ. ಈ ಕಡೆ ರಾಮು ಶ್ಯಾಮನ್ ಕಟ್ ಮಾಡಿ ಹೇಳ್ತಾನೆ, ನೀನೇನು ಹೇಳಬೇಡ, ನನ್ನ ಫೋನಲ್ಲಿ ಬ್ಯಾಟ್ರಿ ಆಗೋಗಿದೆ ಅಂತ ಹೇಳಿ ಫೋನು ಸ್ವಿಚ್ ಆಫ್ ಮಾಡ್ತಾನೆ. ಈ ಕಡೆ ಶ್ಯಾಮಂಗೆ ಅರ್ಥನೇ ಆಗಲ್ಲ, ಯಾಕೆ ರಾಮು ಹೀಗೆ ಹೇಳ್ದ, ಏನೋ ಆಗಿರಬೇಕು ಅಂತ ಯೋಚನೆ ಮಾಡ್ತಾನೆ. ಓ, ರಾಮು ನನಗೆ ಏನೋ ಹೇಳಬೇಕು ಅಂತಿದ್ದ, ಅವಾಗಿಂದ ಮುಖ್ಯವಾದ ವಿಷಯ ಅಂತ ಹೇಳ್ತಿದ್ದ, ನಾನು ರಾಮಂಗೆ ಹೇಳೋಕ್ಕೆ ಅವಕಾಶನೇ ಕೊಡಲಿಲ್ಲ, ಎಂಥ ತಪ್ಪಾಗೋಯ್ತು ಅಂತ ಹೇಳಿ ಆಫೀಸಿಂದ ಸೀದಾ ರಾಮನ ಮನೆಗೆ ಬರ್ತಾನೆ. ಅಲ್ಲಿ ನೋಡಿದ್ರೆ ರಾಮಂಗೆ ಆಕ್ಸಿಡೆಂಟ್ ಆಗಿ ರೆಸ್ಟ್ ತಗೋತಾ ಇರ್ತಾನೆ. ರಾಮು ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳೋಕ್ಕೆ ಅಂತಲೇ ಶ್ಯಾಮಂಗೆ ಫೋನ್ ಮಾಡಿರ್ತಾನೆ. ಶ್ಯಾಮು ಬಹಳ ನೊಂದ್ಕೊತಾನೆ, ಎಂಥ ತಪ್ಪಾಗೋಯ್ತು, ನಾನು ನಿನ್ನನ್ನು ಮಾತಾಡೋಕ್ಕೆ ಬಿಡಲಿಲ್ಲ, ಛೇ ಅಂತ ಬೇಜಾರು ಮಾಡ್ಕೋತಾನೆ. ರಾಮು ಪರವಾಗಿಲ್ಲ ಬಿಡು, ಈಗಲಾರೋ ನಾನು ನೋಡೋಕ್ಕಾರ ಬಂದಿಯಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಇದು ಇದರಲ್ಲಿ ನಾವು ಏನು ಕಲ್ತ್ಕೋಬೇಕು ಅಂದರೆ ಹೇಗೆ ಮಾತಾಡಬೇಕು ಅನ್ನೋದು. ರಾಮು ಮಾತಾಡೋಕ್ಕೆ ಹೋಗ್ತಿದ್ದ, ಆದರೆ ಪರಿಪೂರ್ಣವಾಗಿ ಮಾತಾಡೋಕ್ಕಾಗಲಿಲ್ಲ. ಹೇಳ್ಬೋದಿತ್ತು, ಕೇಳಿಸ್ಕೋ ನಾನೇನೋ ಮಾತಾಡಬೇಕು ಅಂತಿದ್ದೀನಿ ಅಂತ ಅಡ್ಡ ತಡೆದು ಶ್ಯಾಮಂಗೆ ಮಾತಾಡೋಕ್ಕೆ ಬಿಡಬೇಕಾಗಿತ್ತು. ಶ್ಯಾಮು ರಾಮು ಏನು ಹೇಳ್ತಿದ್ದಾನೆ ಅನ್ನೋ ಕೇಳಿಸ್ಕೊಳ್ಳೋ ಪೇಷನ್ಸ್ ಇರಬೇಕಾಯ್ತು ಅಥವಾ ತಾಳ್ಮೆ ಇರಬೇಕಾಗಿತ್ತು. ರಾಮುನೂ ಸರಿಗೆ ಮಾತಾಡಲಿಲ್ಲ, ಶ್ಯಾಮುನೂ ಸರಿಗೆ ಕೇಳಿಸ್ಕೊಳ್ಳಿಲ್ಲ. ಇಲ್ಲಿ ಮಾತುಕತೆ ಸರಿಗಾಗಲಿಲ್ಲ. ಹೀಗಾಗಬಾರ್ದು. ಇದನ್ನು ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಹೇಳಲ್ಲ, ಅಂದರೆ ಪರಿಪೂರ್ಣ ಮಾತು ಅಂತ ಹೇಳಲ್ಲ. ಮಾತುಕತೆ ಇಲ್ಲಿ ಕ್ಲಾರಿಟಿ, ಏನು ಹೇಳಬೇಕು ಅನ್ನೋದನ್ನು ಸ್ಪಷ್ಟತೆ, empathy, ಪೇಷನ್ಸ್. Empathy ಅಂದರೆ ಬೇರೆಯವ್ರನ್ನ ಅರ್ಥ ಮಾಡ್ಕೋಬೇಕು. ಪೇಷನ್ಸ್, ತಾಳ್ಮೆ ತುಂಬ ಮುಖ್ಯ ಆಗಿರುತ್ತೆ. ಇದಿದ್ದರೆ ಮಾತ್ರ ಒಂದೊಳ್ಳೆ ಮಾತುಕತೆ ಆಗತ್ತೆ ಅಲ್ವಾ? ಸೊ ಈ ಒಂದು ವಿಡಿಯೋದಲ್ಲಿ ನೀವೇನೋ ಒಂದು ಒಳ್ಳೆಯದನ್ನು ಕಲ್ತಿದ್ದೀರಾ, ಹೇಗೆ ಮಾತಾಡೋದು ಅನ್ನೋದನ್ನು ನೀವು ಕಲ್ತಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಒಳ್ಳೆಯ ವಿಷಯಗಳನ್ನು ತರಕ್ಕೆ ನೋಡ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟು ಮಾಡಿ. ನಿಮ್ಮ ದಿನ ತುಂಬ ಚೆನ್ನಾಗಿರಲಿ. ನಮಸ್ತೆ.